ಸಂಜೆ ಯಶವಂತಪುರದ ರೈಲ್ವೆ ಸ್ಟೇಷನ್ನಲ್ಲಿ ಮಂಗಳೂರಿಗೆ ಹೊರಡುವುದಕ್ಕಾಗಿ ಪ್ಲಾಟ್ಫಾರಂ ಬೆಂಚಿನ ಮೇಲೆ ಕಾದು ಕುಳಿತಿದ್ದ ಕಾವ್ಯ ರೈಲು ತಡವಾಯ್ತಲ್ಲ ಎಂಬ ಚಿಂತೆಯಲ್ಲಿ ಮುಳುಗಿದ್ದಳು. ಆಗ ಹೆಗಲಿಗೆ ಲ್ಯಾಪ್ಟಾಪ್ ಬ್ಯಾಗ್ ನೇತು ಹಾಕಿಕೊಂಡು ಬಂದ ಸಮವಯಸ್ಕ ತರುಣನೊಬ್ಬ ಆ ಬೆಂಚಿನ ಮೇಲೆ ಕುಳಿತು ತಕ್ಷಣ ಹೇಳಿದ, ಎಕ್ಸ್ಕ್ಯೂಸ್ ಮೀ, ಬಹುಶಃ ಇವತ್ತು ರೈಲು ತಡ ಅನ್ಸುತ್ತೆ ಅಲ್ವಾ? ಅವಳಿಗೆ ಉತ್ತರ ಕೊಡಲು ಮನಸ್ಸಿಲ್ಲದಿದ್ದರೂ ಶಿಷ್ಟಾಚಾರಕ್ಕಾಗಿ ಕಾವ್ಯ ಹೌದು ಎಂಬಂತೆ ತಲೆಯಾಡಿಸಿದ್ಲು. ಎರಡು ನಿಮಿಷ ಬಿಟ್ಟು ಬೇಡವೆನಿಸ್ತಾ ಇದ್ರೂ ತಲೆ ಎತ್ತಿ ಅವನತ್ತ ನೋಡಿತು. ಆ ತರುಣ ಸುಂದರನಾಗಿದ್ದ. ಅವನ ನೋಟ ತನ್ನತ್ತಲೇ ಇರುವುದನ್ನು ಗಮನಿಸಿ ತಕ್ಷಣ ಅವಳು ಎದುರಿಗೆ ಕಾಣಿಸುತ್ತಿದ್ದ ಬೇರೊಂದು ರೈಲಿನತ್ತ ತನ್ನ ನೋಟ ಹರಿಸಿದ್ಲು. ಇಬ್ಬರ ನಡುವೆ ಮತ್ತೆ ನೀರಸ ಮೌನ ಆವರಿಸಿತು. ಈ ಮಧ್ಯೆ ಬೇರೆ ಬೇರೆ ರೈಲುಗಳು ಬಂದು ಹೋದವು. ಇವರಿಗೆ ಬೇಕಿದ್ದ ರೈಲಿನ ಘೋಷಣೆ ಆಗ್ತಾ ಇದ್ದಂತೆಯೇ ಕಾವ್ಯ ಎದ್ದು ನಿಂತಳು. ಅವಳು ಅವಸರದಲ್ಲಿ ರೈಲಿನ ಮೆಟ್ಟಿಲೇರಿ ಒಳ ಪ್ರವೇಶಿಸಲು ನೋಡಿದ್ಲು. ಈ ಮಧ್ಯೆ ಗಡಿಬಿಡಿಯಲ್ಲಿ ಅವಳ ಚಪ್ಪಲಿ ಕಿತ್ತು ಹೋಗಿ ಅವಳ ಕಾಲು ಪ್ಲಾಟ್ಫಾರ್ಮ್ ಅಡಿ ಹೋಯಿತು. ಗಾಬರಿಯಲ್ಲಿ ಅವಳಿಗೆ ಕಣ್ಣು ಕಣ್ಣು ಬಿಡುವಂತಾಯಿತು. ಕ್ಷಣ ಮಾತ್ರದಲ್ಲಿ ಅವಳ ಹಿಂದೆ ನಿಂತಿದ್ದ ಆ ತರುಣ ಬಾಗಿ ಅವಳ ಕಾಲನ್ನು ಜೋಪಾನವಾಗಿ ಮೇಲೆತ್ತಿದ. ಅವಳಿಗೆ ಆ ಶಾಕ್ನಲ್ಲಿ ಸರಿಯಾಗಿ ನಡೆಯಲು ಆಗ್ತಾ ಇರಲಿಲ್ಲ. ಆಗ ಅವನು, ನಿಮಗೆ ಅಭ್ಯಂತರ ಇಲ್ಲದಿದ್ರೆ ದಯವಿಟ್ಟು ನನ್ನ ಹೆಗಲ ಮೇಲೆ ಕೈಯಿರಿಸಿ ನಿಧಾನವಾಗಿ ನಡೆಯಿರಿ, ಇಲ್ಲದಿದ್ರೆ ರೈಲು ಮಿಸ್ ಆದೀತು. ಕಾವ್ಯ ಆಗ್ಲಿ ಎಂಬಂತೆ ಅವನ ಹೆಗಲಿನ ಆಸರೆ ಪಡೆದು ನಿಧಾನವಾಗಿ ಮೆಟ್ಲೇರಿ ರೈಲಿನ ಒಳಗೆ ಪ್ರವೇಶಿಸಿದ್ಲು. ಅಂತೂ ಒಂದು ಕಡೆ ಇಬ್ಬರಿಗೂ ಸೀಟ್ ಸಿಕ್ಕಿತು. ಅವನು ಅವಳ ಎದುರಿಗೆ ಕುಳಿತು ತನ್ನ ವಾಟರ್ ಬಾಟಲ್ ನೀಡಿದ. ಆಯಾಸಗೊಂಡಿದ್ದ ಅವಳು ಬೇಡ ಎನ್ನದೆ ನೀರು ಕುಡಿದಳು. Thanks. ಇರ್ಲಿ, ನನ್ನ ಹೆಸರು ಪ್ರವೀಣ್, ನಿಮ್ಮ ಹೆಸರು? ಕಾವ್ಯ. ನೀವು ಎಲ್ಲಿಗೆ ಹೊರಟಿದ್ದೀರಿ? ಮಂಗಳೂರು. ಹಾಗಾದರೆ ನಿಮ್ಮ ಮನೆ ಇರುವುದು ಇಲ್ಲೇನಾ? ಹೌದು, ನಮ್ಮ ಮನೆ ಇರುವುದು ಇಲ್ಲೇ ಯಶವಂತಪುರದಲ್ಲಿ. ಮಂಗಳೂರಿನಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ಡಿಪ್ಲೊಮಾ ಮಾಡ್ತಾ ಇದ್ದೀನಿ. ಮತ್ತೆ ನೀವು? ನಾನು ಮಂಗಳೂರಿಗೆ ಹೊರಟಿದ್ದೇನೆ. ಅಲ್ಲೇನು ಮಾಡ್ತಾ ಇದ್ದೀರಿ? ಅಣ್ಣನನ್ನು ಮೀಟ್ ಮಾಡಲು ಹೋಗ್ತಾ ಇರುವೆ. ಅಷ್ಟರಲ್ಲಿ ಯಾರೋ ಐವರು ಅದೇ ಕಂಪಾರ್ಟ್ಮೆಂಟಿಗೆ ಏರಿ ಬಂದು ಬೇಕೆಂದೇ ಕಾವ್ಯಾಳ ಪಕ್ಕದಲ್ಲಿ ಮೂವರು ಕುಳಿತರು. ಅವರ ಬಾಯಿಂದ ಮದ್ಯದ ದುರ್ನಾತ ಬಡಿತಾ ಇತ್ತು. ಕಾವ್ಯಾಳಿಗಂತೂ ಆ ಕೆಟ್ಟ ಪರಿಸರದಲ್ಲಿ ಉಸಿರಾಡ್ಲಿಕ್ಕೂ ಕಷ್ಟವಾಯಿತು. ಅವಳ ಎದುರಿಗೆ ಪ್ರವೀಣನ ಪಕ್ಕ ಕುಳಿತಿದ್ದ ಉಳಿದಿಬ್ಬರು ಬೇಕೆಂದೇ ಅಶ್ಲೀಲವಾಗಿ ಮಾತನಾಡಿ ಎದುರಿಗಿದ್ದರ ಜೊತೆಗೆ ಬಿದ್ದು ಬಿದ್ದು ನಗತೊಡಗಿದರು. ಕೈ ಮೀರಿದ ಈ ಪರಿಸ್ಥಿತಿ ಗಮನಿಸಿ ಪ್ರವೀಣ್ ಹೇಳಿದ, ಡಾರ್ಲಿಂಗ್, ನಿನ್ನ ಕಾಲಿಗೆ ಪೆಟ್ಟಾಗಿದೆ, ನೀನು ಈ ಕಡೆ ಕಿಟಕಿ ಬದಿಗೆ ಬಾ, ಮೇಲಿನ ಬರ್ತ್ ಹೇಗೂ ಖಾಲಿ ಇದೆ, ಇಲ್ಲಿಂದ ಹತ್ತಿ ಮೇಲೆ ಹೋಗಿ ಮಲಗು. ಪರಿಸ್ಥಿತಿ ಅರಿತ ಕಾವ್ಯ ಅವನ ಆಜ್ಞಾಕಾರಿ ಶಿಷ್ಯಳಂತೆ ಹಾಗೇ ಮಾಡಿದ್ಲು. ಪ್ರವೀಣನ ಸಹಾಯದಿಂದ ಅವಳು ಮೇಲಿನ ಬರ್ತ್ ಏರಿದ್ಲು. ಇತ್ತ ಕಾಲಿನ ನೋವನ್ನು ಸಹಿಸಬೇಕಿತ್ತು. ಅವಳ ಸಂಕಟ ಗುರುತಿಸಿದ ಪ್ರವೀಣ್ ತನ್ನ ಬ್ಯಾಗ್ ತಡಕಾಡಿ ಎಮರ್ಜೆನ್ಸಿಗೆ ಇರಿಸಿದ್ದ ಮೂವ್ ಆಯಿಂಟ್ಮೆಂಟ್ ಟ್ಯೂಬನ್ನು ಕಾಲಿಗೆ ಹಚ್ಕೊಳ್ಳುವಂತೆ ನೀಡಿದ.
ಅವಳಿಗೆ ಅರಿವಿಲ್ಲದೆ ಮಾತು ಹೊರಬಂತು. Thanks a lot, you are too good. ಇವರಿಬ್ಬರು ಪತಿ ಪತ್ನಿ ಇರಬೇಕೆಂದು ಗ್ರಹಿಸಿದ ಆ ಕಿಡಿಗೇಡಿಗಳು ಮತ್ತೇನು ಕಮೆಂಟ್ ಮಾಡದೆ ಮುಂದಿನ ಸ್ಟೇಷನ್ನಲ್ಲಿ ಇಳಿದು ಹೋದರು. ಕಾವ್ಯಾಳಿಗಂತೂ ಹೋದ ಜೀವ ಬಂದಂತಾಯಿತು. ಪ್ರವೀಣ್ ಇಲ್ಲದೆ ಇಂದಿನ ಪ್ರಯಾಣ ಅಪೂರ್ಣ ಎನಿಸಿತು. ಆಗ ಕಾವ್ಯ, ಪ್ರವೀಣ್, ಇವತ್ತು ನೀವು ಇಲ್ಲದಿದ್ರೆ ನನ್ಗತಿ, ನಾನು ಯಾವ ಮಾತುಗಳಲ್ಲಿ ನಿಮಗೆ ಧನ್ಯವಾದ ತಿಳಿಸಲಿ? ಇವತ್ತು ನೀವು ನನಗೇನು ಮಾಡಿದ್ದೀರೋ ಕೇವಲ thanks, ಧನ್ಯವಾದಗಳು ಅಂತ ಹೇಳಿ ಮುಗಿಸಿದ್ರೆ ಅತಿ ಕ್ಷುಲ್ಲಕವಾಗುತ್ತದೆ. ಓ ಕಮಾನ್ ಕಾವ್ಯ, ನನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಇಷ್ಟು ಮಾತ್ರದ ಹೆಲ್ಪ್ ಖಂಡಿತ ಮಾಡ್ತಾಯಿದ್ರು, ಇದರಲ್ಲಿ ನನ್ನ ಹೆಚ್ಚುಗಾರಿಕೆ ಏನೂ ಇಲ್ಲ ಎಂದ ಪ್ರವೀಣ್. ಹೀಗೆ ಇವರು ಮಾತನಾಡುತ್ತಿದ್ದಾಗ ಅಂತೂ ಮಂಗಳೂರು ತಲುಪಿದ್ದಾಯಿತು. ಕಾವ್ಯ ತನ್ನ ಬ್ಯಾಗಲ್ಲಿ ಇರಿಸಿದ್ದ ಮತ್ತೊಂದು ಜೊತೆ ಚಪ್ಪಲಿ ಬಳಸಲು ಯತ್ನಿಸಿದ್ಲು. ಆದರೆ ಪಾದದ ಊತದ ಕಾರಣ ಅದರಲ್ಲಿ ಕಾಲು ತೂರಿಸಲಾಗದೆ ಒದ್ದಾಡಿದ್ಲು. ಪ್ರವೀಣ್ ತಕ್ಷಣ ತಾನು ತೊಟ್ಟಿದ್ದ ಚಪ್ಪಲಿ ಅವಳಿಗೆ ನೀಡಿದ. ಕಾವ್ಯ ಅದನ್ನು ಹಾಯಾಗಿ ಮೆಟ್ಟಿದಳು. ಪ್ರವೀಣ್ ತಾನೇ ಅವಳ ಬ್ಯಾಗನ್ನು ಎತ್ತಿ ಹೆಗಲಿಗೆ ಸೇರಿಸಿದ. ಸಹಾಯ ನೀಡುತ್ತಾ ಅವಳು ರೈಲಿನಿಂದ ಇಳಿಯುವಂತೆ ಮಾಡಿದ. ನಾನು ಬಂದು ನಿಮ್ಮನ್ನು ಪಿ ಜಿಯವರೆಗೂ ತಲುಪಿಸ್ಲೆ? ಪರವಾಗಿಲ್ಲ, ನಾನು ಹೋಗ್ತೀನಿ ಎಂದಳು. ಹೇಗೆ ಹೋಗಲು ಸಾಧ್ಯ? ನಿಮ್ಮ ಕಾಲಿನ ಸ್ಥಿತಿ ಬಗ್ಗೆ ಗೊತ್ತಿದೆ ತಾನೆ. ಮೊದಲು ಯಾವುದಾದ್ರೂ ಕ್ಲಿನಿಕ್ನಲ್ಲಿ ತೋರಿಸಿ ಔಷಧಿ ಹಾಕ್ಸೋಣ, ನಂತರ ನಾನು ನಿಮ್ಮನ್ನು ಪಿ ಜಿಯವರೆಗೂ ತಲುಪಿಸಿ ಆಮೇಲೆ ನಾನು ನನ್ನ ಅಣ್ಣನನ್ನು ಮೀಟ್ ಮಾಡಲು ಹೋಗ್ತೀನಿ. ಇರಿ, ಈಗಲೇ ಒಂದು ಆಟೋ ತರ್ತೀನಿ. ಆಮೇಲೆ ಪ್ರವೀಣ್ ಒಂದು ಆಟೋ ಕರೆದು ಹತ್ತಿರದ ಉತ್ತಮ ಕ್ಲಿನಿಕ್ಗೆ ಕರೆದೊಯ್ಯುವಂತೆ ಹೇಳಿದ. ನಂತರ ಅವರ ಆಟೋ ಒಂದು ದೊಡ್ಡ ಕ್ಲಿನಿಕ್ ಮುಂದೆ ನಿಂತಿತು. ಡಾಕ್ಟರ್ ಅವಳನ್ನು ಪರೀಕ್ಷಿಸಿ ಹೇಳಿದ್ರು, ಫ್ರ್ಯಾಕ್ಚರ್ ಏನೂ ಆಗಿಲ್ಲ, ಆಕಸ್ಮಿಕ ಉಳುಕಿನಿಂದ ಹೀಗೆ ಬಾತುಗೊಂಡಿದೆ. ಇದಕ್ಕೆ ಕೋಲ್ಡ್ ಬ್ಯಾಂಡೇಜ್ ಹಾಕಿ ಇಂಜೆಕ್ಷನ್ ಕೊಡ್ತೇನೆ. ಇವತ್ತು ನಾಳೆ ಮಾತ್ರೆ ತೆಗೆದುಕೊಂಡು ವಿಶ್ರಾಂತಿ ಪಡೆದರೆ ಎಲ್ಲ ಸರಿ ಹೋಗುತ್ತದೆ. ಪ್ರವೀಣ್ ವೈದ್ಯರಿಗೆ ತಾನೇ ಹಣ ಕೊಡುತ್ತೇನೆಂದಾಗ ಕಾವ್ಯ ಬಹಳ ವಿರೋಧಿಸಿ ತಾನೇ ನೀಡಿದ್ಲು. ಅಲ್ಲಿಂದ ಮಾತ್ರೆ ಪಡೆದು ಮತ್ತೊಂದು ಆಟೋದಲ್ಲಿ ಅವಳ ಪಿಜಿಗೆ ಹೊರಟರು. ಕೋಲ್ಡ್ ಬ್ಯಾಂಡೇಜ್ ಇಂಜೆಕ್ಷನ್ ಪ್ರಭಾವದಿಂದ ಅವಳು ತುಸು ಚೇತರಿಸಿಕೊಂಡಿದ್ದಳು. ಪ್ರವೀಣ್ ಅವಳನ್ನು ಅವಳ ಕೋಣೆಯವರೆಗೂ ನಡೆಸಿಕೊಂಡು ಹೋದ. ಅವನು ಹೊರಡುವೆನೆಂದಾಗ ಕಾವ್ಯ, ಪ್ಲೀಸ್ ಇರಿ, ಕಾಫಿ ಕುಡಿದು ಹೋಗಿ ಎಂದಳು. ಪರವಾಗಿಲ್ಲ, ಬೇಡ, ಈಗಾಗಲೇ ತಡ ಆಗಿದೆ, ಅಣ್ಣ ನನಗಾಗಿ ಕಾಯ್ತಾ ಇರ್ತಾನೆ, ನಾವು ಮತ್ತೊಮ್ಮೆ ಭೇಟಿಯಾದಾಗ ಕಾಫಿ ಕೊಡಿಸುವರಂತೆ, ಈಗ ವಿಶ್ರಾಂತಿ ಪಡೆಯಿರಿ ಎಂದು ಹೊರಡುವಾಗ ಪ್ರವೀಣ್ ಹಾರ್ದಿಕವಾಗಿ ಅವಳ ಕೈ ಕುಲುಕಿದ. ಕಾವ್ಯಾಳಿಗೆ ಹತ್ತಿರದ ನೆಂಟನನ್ನು ಕಳುಹಿಸಿಕೊಡುವಷ್ಟೇ ನೋವಾಯಿತು. ನಿಧಾನವಾಗಿ ಬಾಗಿಲವರೆಗೂ ಬಂದು ಕೈಯಾಡಿಸುತ್ತಾ ಅವನನ್ನು ಬೀಳ್ಕೊಂಡ್ಲು. ಸ್ವಲ್ಪ ಹೊತ್ತಿನ ನಂತರ ಮಂಚದ ಮೇಲೆ ಒರಗಿದ ಕಾವ್ಯಾಳಿಗೆ ಕಣ್ಣು ಮುಚ್ಚಿದಾಗ ಕೇವಲ ಪ್ರವೀಣನ ಚಿತ್ರಗಳೇ ಕಂಡುಬಂದವು. ಅವಳ ದೇಹವಿಡೀ ಮಧುರವಾಗಿ ಕಂಪಿಸಿತು. ಪ್ರವೀಣ್ ಅಲ್ಲೇ ಕುಳಿತು ತನ್ನ ಬಳಿ ಮಾತನಾಡುತ್ತಾ ಇರಬಾರದೆ ಎನಿಸಿತು. ಅಷ್ಟರಲ್ಲಿ ಯಾರೋ ಕರೆಗಂಟೆ ಒತ್ತಿದಂತಾಯಿತು. ಅರೆ, ಈ ಸಮಯದಲ್ಲಿ ತನ್ನ ಕೋಣೆಗೆ ಯಾರು ಬಂದಿರಬಹುದು?
ನಿಧಾನವಾಗಿ ನಡೆದು ಬಂದು ಬಾಗಿಲು ತೆರೆದಾಗ ಎದುರಿಗೆ ಪ್ರವೀಣ್ ನಿಂತಿದ್ದ. ಓ, ಏನೋ ಮರೆತ್ರಿ ಅನ್ಸುತ್ತೆ ಕಾವ್ಯ ಕೇಳಿದಾಗ, ಹೌದು, ಗಡಿಬಿಡಿಯಲ್ಲಿ ಇಲ್ಲೇ ಮೊಬೈಲ್ ಮರೆತು ಬಿಟ್ಟು ಹೋಗಿದ್ದೆ ಎಂದ ಪ್ರವೀಣ್. ಅರೆ, ನಿಮ್ಮ ಚಪ್ಪಲಿ ನಾನೇ ಹಾಕ್ಕೊಂಡು ಬಂದದ್ದು, ಪಾಪ ಆಗಿನಿಂದ ನೀವು ಬರೀಗಾಲಲ್ಲಿ ಇದ್ದೀರಿ, ದಯವಿಟ್ಟು ಅದನ್ನು ಹಾಕ್ಕೊಂಡು ಹೋಗಿ ಎಂದು ಬಲವಂತವಾಗಿ ಅವನನ್ನು ಕೂರಿಸಿ ಒಳಗೆ ಹೋಗಿ ಹಾಲು ಬಿಸಿ ಮಾಡಿ ಎರಡು ಕಪ್ ನೆಸ್ಕೆಫೆ ರೆಡಿ ಮಾಡಿ ತಂದ್ಲು. ಅವನ ಕೈಗೆ ಕಾಫಿ ಕಪ್ ಕೊಟ್ಟು ಎದುರಿಗೆ ಮಂಚದ ಮೇಲೆ ಕುಳಿತ ಕಾವ್ಯ ಓರೆ ನೋಟದಿಂದ ಅವನನ್ನೇ ಗಮನಿಸತೊಡಗಿದ್ಲು. ಪ್ರವೀಣ್ ತಾನು ಬರುವುದು ಇನ್ನೂ ಸ್ವಲ್ಪ ತಡವಾಗಬಹುದು ಎಂದು ಅಣ್ಣನಿಗೆ ಫೋನ್ನಲ್ಲಿ ಹೇಳ್ತಾ ಇದ್ದ. ಕಾಫಿ ಕೊಡುವಾಗ ಆಕಸ್ಮಿಕವಾಗಿ ಇಬ್ಬರ ಕೈ ಬೆರಳುಗಳು ಸ್ಪರ್ಶಿಸಿದ್ದವು. ಅವಳಿಗೆ ಮೈಯೆಲ್ಲ ರೋಮಾಂಚನ ಎನಿಸಿತು. ಇಬ್ಬರು ಮೌನವಾಗಿ ಕಾಫಿ ಹೀರತೊಡಗಿದ್ರು. ಕಾಫಿ ಮುಗಿಸಿ ಹೊರಡಲು ಎದ್ದ ಪ್ರವೀಣ್ ಅವಳನ್ನು ಕೇಳಿದ, ಕಾವ್ಯ, ನನಗೆ ನಿಮ್ಮ ಫೋನ್ ನಂಬರ್ ಕೊಡ್ತೀರಾ? ಇದೇ ವಾಟ್ಸಪ್ ನಂಬರ್ ಅಲ್ವೇ ಎಂದ. ಅವನು ಅಪರಿಚಿತನಲ್ಲ, ಎಷ್ಟೋ ದಿನಗಳ ಪರಿಚಿತ ಎಂಬಂತೆ ಅವಳಿಗೆ ವಿಶ್ವಾಸ ಮೂಡಿತು. ನಿರಾಯಾಸವಾಗಿ ತನ್ನ ನಂಬರ್ ನೀಡಿದಳು. ತಕ್ಷಣ ಮಿಸ್ ಕಾಲ್ ನೀಡಿ ತನ್ನ ನಂಬರ್ ಸೇವ್ ಮಾಡಿಕೊಳ್ಳುವಂತೆ ತಿಳಿಸಿದ. ಬಾಯ್ ಬಾಯ್ ಹೇಳಿ ಪ್ರವೀಣ್ ಹೊರಟೇ ಬಿಟ್ಟ. ಮರಳಿ ಬಂದು ಮಲಗಿದ ಕಾವ್ಯಾಳಿಗೆ ಮನಸ್ಸೇಕೋ ಶೂನ್ಯವೆನಿಸಿತು. ಆ ದಿನ ಊಟ ಮಾಡಲಿಕ್ಕೂ ಮನಸ್ಸು ಬರಲಿಲ್ಲ. ಇವರುಗಳಿಗೆ ಪಿ ಜಿ ಕೋಣೆ ನೀಡಿದ್ದ ಆಂಟಿ ಕ್ಯಾಂಟೀನ್ ನಡೆಸ್ತಾ ಇದ್ರು. ಇವತ್ತು ಕೋಣೆಗೆ ಊಟ ಬೇಡ ಎಂದು ಅವಳು ಅವರಿಗೆ ತಿಳಿಸಿ ಹಾಲು ಕುಡಿದು ಮಾತ್ರೆ ನುಂಗಿ ಮಲಗಿಬಿಟ್ಟಳು. ಆ ದಿನದ ಘಟನೆಗಳನ್ನು ಅದೆಷ್ಟು ಸಲ ನೆನಪಿಸಿಕೊಂಡ್ಲು. ಅವಳಿಗೆ ಅದ್ಯಾವಾಗ ನಿದ್ದೆ ಬಂದಿತು ಗೊತ್ತೇ ಆಗಲಿಲ್ಲ. ಬೆಳಿಗ್ಗೆ ತಡವಾಗಿ ಎದ್ದು ನೋಡ್ತಾಳೆ. ಅದಾಗಲೇ ಎಂಟು ಗಂಟೆ ಆಗಿ ಹೋಗಿದೆ. ಇನ್ನು ಮೊದಲ ಪೀರಿಯಡ್ ಹೋದಂತೆಯೇ ಎಂದು ಬೇಗ ಬೇಗ ತಯಾರಾಗಿ ಕಾಲೇಜ್ ಕಡೆ ನಡೆದಳು. ಹೀಗೆ ಒಂದು ವಾರ ಕಳೆದು ಹೋಯಿತು. ಕಾಲೇಜಿಗೆ ದಸರಾ ರಜೆ ಸಿಕ್ಕಿತ್ತು. ಅಂದು ಕಾವ್ಯಾಳಿಗೆ ಪ್ರವೀಣ್ನ ನೆನಪು ಬಹುವಾಗಿ ಕಾಡಿತು. ತಾನೇ ಫೋನ್ ಮಾಡುವುದಾಗಿ ಹೇಳಿದ್ದ, ಆದರೆ ಇದುವರೆಗೂ ಒಂದು ಮೆಸೇಜ್ ಸಹ ಕಳುಹಿಸಿರಲಿಲ್ಲ. ತಾನೇ ಫೋನ್ ಮಾಡಲೇ ಎನಿಸಿತು. ಬೇಡ, ಏನಂದ್ಕೋತಾನೋ ಏನೋ. ಕಾಲನ್ನು ಎಳೆಯುತ್ತಾ ಮನೆಗೆ ಹೊರಡಲು ರೆಡಿಯಾಗ್ತಾ ಇದ್ಲು. ಮತ್ತೆ ಮತ್ತೆ ಪ್ರವೀಣ್ ನೆನಪಾದ. ಇದ್ದಕ್ಕಿದ್ದಂತೆ ಫೋನ್ ಮೊಳಗಿತು. ನೋಡ್ತಾಳೆ, ಪ್ರವೀಣ್ ಫೋನ್ ಮಾಡಿದ್ದ. ಕಂಪಿಸುವ ದನಿಯಲ್ಲಿ ಹಲೋ ಎಂದಳು. ಹೇಗಿದ್ದೀರಿ ಕಾವ್ಯ? ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ? ಇದುವರೆಗೂ ಫೋನ್ ಮೆಸೇಜ್ ಏನೂ ಇರಲಿಲ್ಲ. ನಾನು ಅಣ್ಣನ ಜೊತೆ ಬಿಸ್ನೆಸ್ ವಿಷಯವಾಗಿ ತುಸು ಬ್ಯುಸಿಯಾಗಿದ್ದೆ. ನಮ್ಮದು ಜ್ಯುವೆಲರಿ ಅಂಗಡಿ ಇದೆ, ಅದರ ಸಲುವಾಗಿ ಪರ್ಚೇಸಿಂಗ್ ಆಗಿ ಅಹಮದಾಬಾದ್ಗೆ ಹೋಗಿದ್ದೆ. ನೀವು ಇನ್ನೂ ಬೆಂಗಳೂರಿಗೆ ವಾಪಸ್ ಹೊರಟಿಲ್ಲ ತಾನೇ? ಇಲ್ಲ, ದಸರಾ ರಜೆ ಇದೆ, ಮನೆಗೆ ಹೋಗಬೇಕು ಅಂತ ಹೊರಡ್ತಾ ಇದ್ದೀನಿ.
ನಾನೀಗಲೇ ರೈಲ್ವೆ ಸ್ಟೇಷನ್ಗೆ ಬರ್ತೇನೆ, ರೆಡಿಯಾಗಿರಿ. ಕಾವ್ಯಾಳಿಗಂತೂ ಸಂತಸದಿಂದ ಹಾರಾಡುವಂತಾಯಿತು. ತಕ್ಷಣ ವಾಶ್ರೂಮ್ಗೆ ಹೋಗಿ ತನ್ನ ಮೇಕಪ್ ಸರಿಪಡಿಸಿಕೊಂಡು ತಲೆ ಬಾಚಿಕೊಂಡು ರೆಡಿಯಾದ್ಲು. ಅವಳ ಬಳಿ ಬಹುದಿನಗಳಿಂದ ಬಳಸದ ಇಯರ್ ರಿಂಗ್ಸ್ ಇತ್ತು. ಅದನ್ನು ತೆಗೆದು ಧರಿಸಿದಳು. ಇಂದು ಅವಳು ಈ ಗೆಟಪ್ನಲ್ಲಿ ಆಕರ್ಷಕವಾಗಿ ಕಾಣಿಸ್ತಾ ಇದ್ಲು. ಅವಳು ಸ್ಟೇಷನ್ ಹೊರಗೆ ಬಂದು ನೋಡಿದಾಗ ಬೈಕ್ ಮೇಲೆ ಬಂದಿಳಿದ ಪ್ರವೀಣ್ ಅವಳತ್ತ ಕೈ ಬೀಸಿದ. ಅಚ್ಚ ಬಿಳಿ ಪ್ಯಾಂಟ್, ನೀಲಿ ಶರ್ಟ್ನಲ್ಲಿ ಅವನು ಆಕರ್ಷಕನಾಗಿದ್ದ. ಸಂಮೋಹಿತಳಾಗಿ ಅವಳು ಬೈಕ್ ಏರಿ ಕುಳಿತಳು. ಇವತ್ತು ನೀವು ಬಹಳ ಕ್ಯೂಟಾಗಿ ಕಾಣುತ್ತಿದ್ದೀರಿ. ಇದನ್ನು ಕೇಳಿ ಪುಳಕಿತಳಾದ ಕಾವ್ಯ, ನಾವೀಗ ಎಲ್ಲಿಗೆ ಹೊರಟಿದ್ದೇವೆ ಎಂದಳು. ಎಲ್ಲಾದರೂ ದೂರದ ಉತ್ತಮ ರೆಸ್ಟೋರೆಂಟ್ಗೆ, ಅಲ್ಲಿ ಕುಳಿತು ನಿಧಾನವಾಗಿ ಮಾತನಾಡೋಣ. ಕಾವ್ಯಾಳ ದುಪ್ಪಟ ಗಾಳಿಯ ರಭಸದ ಕಾರಣ ಹಾರಿ ಹಾರಿ ಅವನ ಮುಖಕ್ಕೆ ಬಡಿತಾಯಿತು. ಅದರ ಸುಗಂಧಕ್ಕೆ ಅವನು ಮಾರು ಹೋದ. ಕಾವ್ಯ ತನ್ನ ದುಪ್ಪಟ್ಟ ಸರಿಪಡಿಸಿಕೊಂಡ್ಳು. ಪ್ರವೀಣ್, ಒಂದು ಮಾತು ಹೇಳಬೇಕು. ಯಾರೋ ಆಗಿನಿಂದ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಬಹಳ ಹೊತ್ತಿನಿಂದ ಆ ಗಾಡಿ ನಮ್ಮ ಬೈಕನ್ನೇ ಹಿಂಬಾಲಿಸಿಕೊಂಡು ಬರ್ತಾ ಇದೆ. ನಿಮಗೆಲ್ಲೋ ಭ್ರಾಂತಿಯಷ್ಟೇ, ಅವರು ಇದೇ ರೂಟ್ನಲ್ಲಿ ಹೋಗ್ತಾ ಇರಬೇಕಷ್ಟೇ. ಈ ರೂಟ್ನಲ್ಲಿ ಹೋಗಬೇಕು ಅಂದರೆ ನಮ್ಮ ಗಾಡಿಯನ್ನೇ ಯಾಕೆ ಹಿಂಬಾಲಿಸಬೇಕು? ನಮ್ಮ ಮುಂದೆ ಹಾದು ಹೋಗಬಹುದಿತ್ತಲ್ಲ. ಇಷ್ಟಕ್ಕೆಲ್ಲ ಅಷ್ಟೊಂದು ಡೌಟ್ ಬೇಡ, ನಡೀರಿ, ನಮಗೆ ಬೇಕಾದ ರೆಸ್ಟೋರೆಂಟ್ ಬಂದೇ ಬಿಟ್ಟಿತು. ನೀವು ಟೇಬಲ್ ನಂಬರ್ ನಾಲ್ಕರ ಬಳಿ ಕುಳಿತಿರಿ, ನಾನೀಗಲೇ ಈ ಬೈಕ್ ಪಾರ್ಕ್ ಮಾಡಿ ಬರ್ತೀನಿ. ಕಾವ್ಯ ಆಗಲಿ ಎಂದು ಒಳಗೆ ಹೋದ್ಲು. ಪ್ರವೀಣ್ ಬೇಗ ಬಂದು ಅವಳನ್ನು ಸೇರ್ಕೊಂಡ. ಕಾವ್ಯ, ಏನು ತಗೋತೀರಿ? ಖಂಡಿತ ಸಂಕೋಚ ಬೇಡ, ಇನ್ನು ಮುಂದೆ ನಾವು ಹೀಗೆ ಮೀಟ್ ಮಾಡ್ತಾ ಇರೋಣ. ಅದೇನೂ ಪರವಾಗಿಲ್ಲ, ಇವತ್ತು ಏನೂ ಬೇಡ, ನೀವೇ ಏನಾದರೂ ಆರ್ಡರ್ ಮಾಡಿ. ಮಾಣಿಯನ್ನು ಕರೆದು ಎರಡು ಸಮೋಸ, ಎರಡು ಕಾಫಿ ಬೇಗ ತರುವಂತೆ ಹೇಳಿದ. ಸ್ವಲ್ಪ ಹೊತ್ತಿಗೆ ಆರ್ಡರ್ ಬಂತು. ತಿಂಡಿ ಕಾಫಿ ಮುಗಿಸಿದ ಮೇಲೆ ವಾಚಿನತ್ತ ನೋಡಿದ ಕಾವ್ಯ, ನಾನೀಗ ಹೊರಡಬೇಕು, ನಾಲ್ಕು ಗಂಟೆ ರೈಲ್ ಮಿಸ್ ಆಗಿಬಿಡುತ್ತೆ ಎಂದಳು. ಸರಿ, ನಿಮ್ಮನ್ನು ಈಗಲೇ ಸ್ಟೇಷನ್ಗೆ ಡ್ರಾಪ್ ಮಾಡಿ ನಾನು ಸ್ಟೋರ್ ಕಡೆ ಹೊರಡ್ತೇನೆ, ಒಂದು ಅರ್ಜೆಂಟ್ ಮೀಟಿಂಗ್ ಇದೆ. ಪ್ರವೀಣ್ ಕಾವ್ಯಾಳನ್ನು ಮಂಗಳೂರು ಸ್ಟೇಷನ್ ತಲುಪಿಸಿ ತನ್ನ ಜ್ಯುವೆಲರಿ ಸ್ಟೋರ್ ಕಡೆ ಹೊರಟ. ಅಣ್ಣನ ಕ್ಯಾಬಿನ್ಗೆ ಹೊರಟಾಗ ಪ್ರಕಾಶ್ ಹುಬ್ಬು ಗಂಟಿಕ್ಕಿ ರೇಗುತ್ತಿದ್ದ. ಎಲ್ಲಿಗೆ ಹೋಗಿದ್ದೆ ಪ್ರವೀಣ್? ಆಗಿನಿಂದ ಕ್ಲೈಂಟ್ ನಿನ್ನ ಅಡ್ವರ್ಟೈಸ್ಗಾಗಿ ಕಾದು ಹೊರಟರು. ನೀನು ಯಾರ ಜೊತೆ ಎಲ್ಲೆಲ್ಲಿ ಅಲಿತಾ ಇದ್ದೆ? ನನಗೆ ಎಲ್ಲವೂ ಸ್ಪಷ್ಟವಾಗಿ ಗೊತ್ತಾಗಬೇಕು. ನಾನು ನನ್ನ ಫ್ರೆಂಡ್ ಕಾವ್ಯಾಳನ್ನು ಮೀಟ್ ಮಾಡಲು ಹೋಗಿದ್ದೆ, ನಿನಗೆ ಹೇಳಿಯೇ ಹೋಗಿದ್ನಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ. ಅಂತಹ ಮಿಡಲ್ ಕ್ಲಾಸ್ ಜನರ ಜೊತೆ ನಿನ್ನದೇನು ಮಾತುಕತೆ? ಬಿಸ್ನೆಸ್ ಮಾಡುವವರ ಲಕ್ಷಣವೇ ಇದು. ಇರಲಿ, ಈಗ ನನಗೆ ಹೆಚ್ಚಿಗೆ ಕೋಪ ತರಿಸಬೇಡ, ಮನೆಗೆ ಹೊರಡು, ಕ್ಲೈಂಟ್ ಜೊತೆ ಮಾತನಾಡಿ ಹೊಸ ಮೀಟಿಂಗ್ ಫಿಕ್ಸ್ ಮಾಡಿಸು. ಸರಿಯಣ್ಣ. ಪ್ರವೀಣನ ಮಾತಿನಲ್ಲಿ ಬೇಸರ ಇಣುಕಿತು. ಹೀಗೆ ಕಾವ್ಯ ಪ್ರವೀಣರ ಗೆಳೆತನ ಬೆಳೆದು ಆರು ತಿಂಗಳಾಯಿತು. ಅವಳಿಗೆ ಕಾಲೇಜಿಗೆ ಬಿಡುವಿದ್ದಾಗೆಲ್ಲ ತಪ್ಪದೆ ಇಬ್ಬರು ದೂರದ ರೆಸ್ಟೋರೆಂಟ್ಗಳಿಗೆ ಲಾಂಗ್ ಡ್ರೈವ್ ಹೊರಡ್ತಾ ಇದ್ರು. ಈಗಂತೂ ಇಬ್ಬರು ಬಹಳ ಕ್ಲೋಸ್ ಆಗಿದ್ದರು.
ಹೀಗೆ ಒಂದ್ಸಲ ಮಂಗಳೂರಿನ ಒಂದು ರೆಸಾರ್ಟ್ಗೆಂದು ಹೊರಟಿದ್ದರು. ಆಗ ಇದ್ದಕ್ಕಿದ್ದಂತೆ ಯಮದೂತರಂತೆ ಒಂದು ಬೈಕ್ ಅವರ ಪಕ್ಕಕ್ಕೆ ಬಂದು ಅದರಲ್ಲಿದ್ದ ಮೂವರಲ್ಲೊಬ್ಬ ಇವರತ್ತ ಗುಂಡು ಹಾರಿಸಿದ. ಅದು ಕಾವ್ಯಾಳನ್ನು ಹಾದು ಪ್ರವೀಣನ ತೋಳಿಗೆ ಬಡಿಯಿತು. ಕ್ಷಣ ಮಾತ್ರದಲ್ಲಿ ಆ ಗೂಂಡಾಗಳು ಕಣ್ಮರೆಯಾಗಿದ್ದರು. ಈ ಆಕಸ್ಮಿಕ ಶಾಕ್ನಿಂದ ಕಾವ್ಯ ಮೂರ್ಛೆ ಹೋಗದಿದ್ದದ್ದೇ ಹೆಚ್ಚು. ಕಾವ್ಯ ಕಿರುಚಿದಳು. Praveen, stop the bike. Praveen ತಕ್ಷಣ ಬೈಕನ್ನು ಬದಿಯಲ್ಲಿ ನಿಲ್ಲಿಸಿದ. ಅವನ ತೋಳಿನಿಂದ ರಕ್ತ ಧಾರೆಯಾಗಿ ಹರಿದಿತ್ತು. ಕಾವ್ಯಾಳಿಗೆ ಗಾಬರಿಯಲ್ಲಿ ಏನೂ ತೋಚ್ಲಿಲ್ಲ. ತಕ್ಷಣ ಅವನನ್ನು ರಸ್ತೆ ಬದಿ ಕಲ್ಲಿನ ಮೇಲೆ ಕೂರಿಸಿ ತನ್ನ ದುಪ್ಪಟ್ಟದ ಅಂಚು ಹರಿದು ರಕ್ತ ಸೋರದಂತೆ ಗಾಯಕ್ಕೆ ಬಿಗಿಯಾಗಿ ಪಟ್ಟಿ ಕಟ್ಟಿದಳು. ಅವಳು ರಸ್ತೆ ಬದಿ ನಿಂತು ಸಹಾಯಕ್ಕಾಗಿ ಕಾರುಗಳನ್ನು ನಿಲ್ಲಿಸುವಂತೆ ಕೈ ಚಾಚುತ್ತಿದ್ದಳು. ಆದರೆ ಕಲ್ಲು ಮನಸ್ಸಿನ ಆ ಕಾರಿನ ಜನ ಒಬ್ಬರೂ ನಿಲ್ಲಿಸಲಿಲ್ಲ. ತಕ್ಷಣ ಏನನ್ನೋ ನೆನಪಿಸಿಕೊಂಡು ಸಹಾಯಕ್ಕಾಗಿ ನೂರು ನಂಬರ್ಗೆ ಫೋನ್ ಮಾಡಿದ್ಲು. ತಕ್ಷಣ ಪೊಲೀಸರ ಗಾಡಿ ಅಲ್ಲಿಗೆ ಧಾವಿಸಿತು. ಅವರುಗಳ ನೆರವಿನಿಂದ ಕಾವ್ಯ ಪ್ರವೀಣ್ನನ್ನು ಹತ್ತಿರದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ಲು. ಪ್ರವೀಣ್ನಿಂದ ನಂಬರ್ ಪಡೆದು ಅವರಣ್ಣ ಪ್ರಕಾಶನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ಲು. ಅವನನ್ನು ಪರೀಕ್ಷಿಸಿದ ವೈದ್ಯರು ಬಹಳ ರಕ್ತ ಹರಿದು ಹೋಗಿದೆ, ತಕ್ಷಣ ರಕ್ತ ಕೊಡಬೇಕು ಎಂದರು. ತಕ್ಷಣ ಕಾವ್ಯ ತಾನು ರಕ್ತದಾನ ಮಾಡುವುದಾಗಿ ಹೇಳಿದ್ಲು. ಹಿಂದೆ ಕಾಲೇಜಿನಲ್ಲಿ ಹೀಗೆ ತುರ್ತಾಗಿ ಯಾರಿಗೋ ರಕ್ತ ನೀಡಿದ್ಲು. ವೈದ್ಯರು ಬ್ಲಡ್ ಗ್ರೂಪ್ ಪರೀಕ್ಷಿಸಿ ಇಬ್ಬರದ್ದು ಹೊಂದುತ್ತದೆ ಎಂದಾಗ ಸಮಾಧಾನದ ನಿಟ್ಟುಸಿರಿಟ್ಲು. ವೈದ್ಯರು ರಕ್ತ ಡ್ರಾ ಮಾಡಿಕೊಂಡ್ರು. ಅಷ್ಟೊತ್ತಿಗೆ ಪ್ರವೀಣನ ಅಣ್ಣ ಪ್ರಕಾಶ್ ಅಲ್ಲಿಗೆ ಧಾವಿಸಿದ್ದ. ಡಾಕ್ಟರ್, ಹೇಗಾದರೂ ನನ್ನ ತಮ್ಮನ ಪ್ರಾಣ ಉಳಿಸಿ, ಎಷ್ಟಾದರೂ ಖರ್ಚಾಗಲಿ, ಚಿಂತೆ ಇಲ್ಲ ಎಂದು ಪ್ರಾರ್ಥಿಸಿದ. ಹಣ ಈಗ ಮುಖ್ಯವಲ್ಲ, ಆಪತ್ಕಾಲಕ್ಕೆ ತನ್ನ ರಕ್ತ ನೀಡಿ ಈ ಹುಡುಗಿ ನಿಮ್ಮ ತಮ್ಮನ ಪ್ರಾಣ ಉಳಿಸಿದ್ದಾಳೆ, ಮೊದಲು ಅವಳಿಗೆ thanks ಹೇಳಿ ಎಂದರು ಡಾಕ್ಟರ್. ಅವನು ಮೌನವಾಗಿ ಕಾವ್ಯಾಳ ಕಡೆ ತಿರುಗಿ ಕೈ ಮುಗಿದು ಬಿಟ್ಟ. ಕಾವ್ಯ ತಾನೇ ಅವನಿಗೆ ಧೈರ್ಯ ತುಂಬಿದಳು. ಪ್ರಕಾಶನ ಕಣ್ಣುಗಳಿಂದ ಕಂಬನಿ ಮಿಡಿಯಿತು.
ಪ್ರವೀಣನಿಗೆ ಪ್ರಜ್ಞೆ ಮರಳಿದಂತೆ ಅವನ ಕೈಗಳನ್ನು ಹಿಡಿದು ಕಂಬನಿ ಮಿಡಿದ.
ಪ್ರವೀಣ್, ನನ್ನನ್ನು ಕ್ಷಮಿಸಿಬಿಡು. ಯಾರೋ ಸಾಧಾರಣ ಮಧ್ಯಮ ವರ್ಗದ ಹುಡುಗಿಯ ಪ್ರೇಮದ ಬಲೆಗೆ ಬಿದ್ದು ನೀನು ಹಾಳಾದೆ ಎಂದು ನಾನು ಅಂಜಿದ್ದೆ. ಹಣದ ಮದ ನನ್ನನ್ನು ಕುರುಡಾಗಿಸಿತು. ಈ ಬಡ ಹುಡುಗಿ ನಿನ್ನ ಜೀವನದಿಂದ ದೂರವಾಗಿ ಹೋಗಲಿ ಎಂದು ನಾನೇನೋ ದುಷ್ಟ ಕುತಂತ್ರ ಹೂಡಿದ್ದೆ. ಅದು ನನ್ನ ತಮ್ಮನ ಜೀವಕ್ಕೆ ಮುಳುವಾಗುತ್ತದೆ ಎಂದು ಯೋಚಿಸಲಿಲ್ಲ. ಆದರೆ ನಾವು ಅಂದುಕೊಳ್ಳುವುದಕ್ಕಿಂತ ಬೇರೆಯೇ ರೀತಿ ನಡೆದು ಹೋಗುತ್ತದೆ. ಪ್ರವೀಣ, ನೀನು ಯಾವುದೋ ಸಾಧಾರಣ ಬಡ ಹುಡುಗಿಯನ್ನು ಪ್ರೇಮಿಸಿದಿ ಎಂದು ಅವಳನ್ನು ನಿವಾರಿಸಲು ಯೋಚಿಸಿದರೆ ಅದು ನಿನ್ನ ಪ್ರಾಣಕ್ಕೆ ಮುಳುವಾಯಿತು. ಕಾವ್ಯ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನ ತಮ್ಮನನ್ನು ಪ್ರೀತಿಸುವೆ ಎಂದು ರಕ್ತ ಕೊಟ್ಟು ಅವನ ಜೀವ ಉಳಿಸಿದ್ದೆ. ನಿನಗೆಷ್ಟು ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆಯೇ. ಪ್ರವೀಣ್ ಚೇತರಿಸಿಕೊಂಡು ಮನೆಗೆ ಬರಲಿ. ಮಾರನೇ ದಿನಾನೇ ನಿನ್ನನ್ನು ಹೆಣ್ಣು ಕೇಳಲು ನಿಮ್ಮ ಊರಿಗೆ ಬಂದು ನಿಮ್ಮ ತಾಯಿ ತಂದೆಯರನ್ನು ಭೇಟಿಯಾಗುತ್ತೇವೆ. ಆದಷ್ಟು ಬೇಗ ನಿಮ್ಮಿಬ್ಬರ ಮದುವೆ ಮಾಡಿಸೋಣ ಎಂದು ಮತ್ತೆ ಮತ್ತೆ ಕಾವ್ಯಾಳ ಕ್ಷಮೆ ಕೋರಿದ.
ಅವನು ವೈದ್ಯರ ಬಳಿ ಹೆಚ್ಚಿನ ವಿವರ ಕೇಳಲು ಹೋದಾಗ ಪಕ್ಕದಲ್ಲೇ ಮಲಗಿದ್ದ ಕಾವ್ಯಾಳನ್ನು ಕಂಡು ಪ್ರವೀಣ್ ತುಂಟ ನಗೆ ನಕ್ಕ. ಇಬ್ಬರಿಗೂ ಮುಖದಲ್ಲಿ ಮಂದಹಾಸ ಮಿಂಚಿತು. ಕಾವ್ಯ, ಈ ಸಹ ಪ್ರಯಾಣಿಕನನ್ನು ನಿನ್ನ ಬಾಳ ಸಂಗಾತಿಯಾಗಿಸಿಕೊಳ್ಳಲು ಸಿದ್ಧ ತಾನೆ? ಪ್ರವೀಣನ ಪ್ರಶ್ನೆಗೆ ಕಾವ್ಯ ನಿಧಾನವಾಗಿ ಎದ್ದು ಬಂದು ಪ್ರೀತಿಯಿಂದ ಅವನ ಹಣೆ ಚುಂಬಿಸಿದಳು. ಎರಡು ಯುವ ಹೃದಯಗಳು ಒಂದಾಗಿದ್ದವು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.